ನಮಸ್ತೆ ಸ್ನೇಹಿತರೆ, ಕ್ರಿಕೆಟ್ನಲ್ಲೂ ಮೀಸಲಾತಿ ಬೇಕು. ಹೀಗೆ ಮಾತಾಡಿದ ತಕ್ಷಣ ಬಹಳಷ್ಟು ಜನ ಏನ್ರಿ ಇದು ಥೋ, ಕ್ರಿಕೆಟ್ನಲ್ಲೂ ಕೂಡ ಮೀಸಲಾತಿ ಬೇಕಾ, ನಿಮ್ಗೇನಾದರೂ ತಲೆ ಕೆಟ್ಟಿದ್ಯಾ, ಪ್ರತಿಭೆ ಇದ್ರಷ್ಟೇ ಟೀಮ್ಗೆ ಆಯ್ಕೆ ಆಗೋದು ಅಂಥೇಳಿ ಪಾಡಿಂದೆ ಪಾಡ್ರ ಪಾಂಡುರಂಗ ಅಂತ ಮಾತನಾಡ್ತಾರೆ. ಬನ್ನಿ, Vinod Kamble ಅವರ ಸುತ್ತ ಹರಿದಾಡ್ತಿರುವಂತಹ ಮಾತುಗಳ ಬಗ್ಗೆ ಒಂದಷ್ಟು ಡೀಟೇಲ್ ಆಗಿ ಮಾತಾಡೋಣ. ಅದಕ್ಕೂ ಮುನ್ನ ನಮ್ಮ ಪೀಪಲ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಭಾರತದ ಟೆಸ್ಟ್ ಇತಿಹಾಸವನ್ನ ನಾವು ಸುಮಾರು ನೂರ ಇಪ್ಪತ್ತ ಐದು ವರ್ಷಗಳ ಇತಿಹಾಸ ಅಂತ ಹೇಳಿ ಗುರುತಿಸ್ತೀವಿ. ಅಲ್ಲಿಂದ ಇಲ್ಲಿಯವರೆಗೂ ಇದೇ ಟೆಸ್ಟ್ ಟೀಮಿಗೆ ಸೆಲೆಕ್ಟ್ ಆದ ದಲಿತರು ಎಷ್ಟು ಅಂತ ಗೊತ್ತಾ? ಒಂದು ಕೈನ ಬೆರಳೆಣಿಕೆಗಳ ಮೇಲೆ ಇನ್ನೊಂದು ಬೆರಳು ಅಷ್ಟೇನೆ. ಹೌದು, ನೀವು ನೋಡ್ತಿರೋದು ನಿಜ. ಕೇವಲ ಕೇವಲ ಅಂದ್ರೆ ಕೇವಲ ಆರೇ ಆರು ಮಂದಿ ಮಾತ್ರ. Palwankar Baloo, ಏಕನಾಥ್ ಸೋಲ್ಕಾರ್, ಕರ್ಸಾನ್ ಗರ್ವಿ, ವಿನೋದ್ ಕಾಂಬ್ಳಿ, ಭುವನೇಶ್ವರ್ ಕುಮಾರ್ ಮತ್ತೆ ಇನ್ನೊಬ್ಬ ವ್ಯಕ್ತಿ ಯಜುವೇಂದ್ರ ಚಾಹಲ್. ಖಂಡಿತ ಇದು ನಾಚಿಕೆಗೇಡಿನ ವಿಚಾರ, ಹೌದು ಅಲ್ವೋ ಅನ್ನೋದನ್ನ ನೀವೇ ಹೇಳಿ, ನಿಮಗೆ ಬಿಟ್ಟಿದ್ದು. ಏನು ದಲಿತರಲ್ಲಿ ಪ್ರತಿಭೆನೇ ಇಲ್ವಾ? ಪ್ರತಿಭೆ ಅನ್ನೋದು ಮೇಲ್ಜಾತಿಯ ಸ್ವತ್ತ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗಿಂತಲೂ ಮಹಾನ್ ಪ್ರತಿಭಾಶಾಲಿಯನ್ನ ನೀವು ತೋರಿಸೋಕೆ ಸಾಧ್ಯ ಇದೆಯಾ? ಮಹಾಭಾರತ ಬರೆದವರು ಯಾರು? ರಾಮಾಯಣವನ್ನ ಬರೆದವರು ಯಾರು? ವೇದ ಉಪನಿಷತ್ತುಗಳನ್ನ ಬರೆದವರು ಯಾರು? ನೀವೇ ಹೇಳುವಂಥ ಕೆಳಜಾತಿಯವರೇ ಅಲ್ವಾ? ಕೆಳಜಾತಿಯವರೇ ತಾನೇ. ಅವರು ಬರೆದ ಗ್ರಂಥಗಳನ್ನೆಲ್ಲ ನಿಮಗೆ ಹೇಗೆ ಬೇಕೋ ಹಾಗೆ ತಿರುಚಿಕೊಂಡು ಇಲ್ಲಿನ ಮೂಲ ನಿವಾಸಿಗಳನ್ನು ವಂಚನೆ ಮಾಡಿ ಅಕ್ಷರಶಃ ನಾಶ ಮಾಡಿಬಿಟ್ಟ ನೀವು ಈಗ ಎಲ್ಲದರಲ್ಲೂ ಮೀಸಲಾತಿ ಬೇಕಾ ಅಂತ ಡೈಲಾಗ್ ಹೊಡಿತೀರಲ್ಲ, ನಾಚಿಕೆ ಏನಾದರೂ ಆಗ್ತದ ಇಲ್ವಾ ನಿಮಗೆ? ಇವರೆಲ್ಲ ಸ್ಪೋರ್ಟ್ಸ್ ಕೋಟಾದವರಲ್ಲ ಅನ್ನೋ ಡೈಲಾಗನ್ನು ಕಮೆಂಟಲ್ಲಿ ಮಾಡಬೇಡಿ. ಪ್ರತಿಭೆ ಬಗ್ಗೆ ಇಷ್ಟೊತ್ತು ನಾನು ಮಾತನಾಡ್ತಾ ಬಂದಿದ್ದು. ಹೋಗ್ಲಿ ಬಿಡಿ, ನಾವು ಎಷ್ಟು ಬಾಯಿ ಬಡ್ಕೊಂಡ್ರೂ ಸಹ ದಪ್ಪ ಚರ್ಮ ಇರುವಂತಹ ನೀವು ಯಾವುದೇ ಕಾರಣಕ್ಕೂ ಬದಲಾಗೋದಿಲ್ಲ. ಈಗ ಮೇನ್ ಕಂಟೆಂಟ್ ಬಗ್ಗೆ ಮಾತನಾಡ್ತೀನಿ. ಚೂರೇ ಚೂರು ನಿಮ್ಮ ಹೃದಯ ಅನ್ನೋದು ನಿಮ್ಮ ಎದೆಯಲ್ಲಿದ್ದರೆ ಅದನ್ನು ದಯವಿಟ್ಟು ಮುಂದೆ ಇಟ್ಕೊಂಡು ಕೇಳಿಸ್ಕೊಳ್ಳಿ. ಸ್ನೇಹಿತರೆ, ದಲಿತರಿಗೆ ಶಿಸ್ತು ಕಡಿಮೆ, ಅವರಿಗೆ ಐಶ್ವರ್ಯ ಸಿಕ್ಕ ಕೂಡಲೇ ನಾಶವಾಗಿ ಬಿಡ್ತಾರೆ, ಅವರನ್ನ ಕಂಟ್ರೋಲ್ ಮಾಡೋಕೆ ಕಷ್ಟ ಅಂತೇಳಿ ಪೂಸಿ ಡೈಲಾಗ್ ಹೊಡ್ಕೊಂಡು ದಲಿತರನ್ನ ಅವರು ಇದ್ದ ಜಾಗದಲ್ಲೇ ಇರುವಂತೆ ಮಾಡಲಿಕ್ಕೆ ನಡೀತಿರುವಂಥ ಷಡ್ಯಂತ್ರ ಏನಿದೆ, ಬಹಳ ದೊಡ್ಡ ಇತಿಹಾಸ ಇದೆ ಇದಕ್ಕೆ. ಪುರಾಣಕ್ಕೆ ಹೋಗಿ ನೋಡೋದಾದ್ರೆ ಮಹಾಧೀರ ಏಕಲವ್ಯನ ಹೆಬ್ಬೆರಳನ್ನೇ ಕತ್ತರಿಸ್ಕೊಂಡ್ರು. ಮಹಾನ್ ಪ್ರತಿಭಾಶಾಲಿಯಾಗಿದ್ದಂತಹ ಆತ ತನ್ನ ಬಲಗೈನ ಹೆಬ್ಬೆರಳನ್ನ ಕಳ್ಕೊಂಡ್ರೂ ಸಹ ಎಡಗೈನಲ್ಲಿ ಆತ ಪ್ರಾಕ್ಟೀಸ್ ಮಾಡಿ ಮೊದಲಿಗಿಂತಲೂ ಪ್ರಖರವಾಗಿ ಬೆಳಗಿದ ಅನ್ನೋ ಮುಂದುವರೆದ ಕಥೆಯನ್ನ ಹೇಳೋಕೆ ಯಾರಿಗೂ ಸಹ ಹೃದಯ ಅನ್ನೋದು ಇರಲಿಲ್ಲ. ರಾಜ್ಯಸಭಾ ಸದಸ್ಯರಾದಂಥ ಡಾಕ್ಟರ್ ಎಲ್ ಹನುಮಂತಯ್ಯ ಅವರ ಏಕಲವ್ಯ ನಾಟಕವನ್ನು ಓದ್ದವರಿಗೆ ಅಥವಾ ನೋಡಿದವರಿಗೆ ಏಕಲವ್ಯ ಎಂಥ ಪ್ರಕಾಂಡ ಪ್ರತಿಭಾವಂತ ಅನ್ನೋದು ಅರ್ಥವಾಗುತ್ತೆ. ಇನ್ನು ಇತಿಹಾಸಕ್ಕೆ ಬಂದು ನೋಡೋದಾದ್ರೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಲೋಕಸಭೆಗೆ ಹೆಜ್ಜೆ ಇಡಬಾರ್ದು ಅಂತೇಳಿ ಅವರನ್ನ ಠೇವಣಿ ಇಲ್ಲದಂತೆ ಸೋಲಿಸಿದವರು ಯಾರು?
ಛಲ ಬಿಡದೆ ಬೇರೊಂದು ಕ್ಷೇತ್ರದಲ್ಲಿ ಬೇರೊಂದು ಸಮುದಾಯದ ಓಟಿನ ಶಕ್ತಿಯ ಮೂಲಕ ಗೆದ್ದು ಬಂದ ಅವರ ಕ್ಷೇತ್ರವನ್ನ ಪೂರ್ವ ಪಾಕಿಸ್ತಾನ ಅಂದ್ರೆ ಈಗಿನ ಬಾಂಗ್ಲಾದೇಶಕ್ಕೆ ಬಿಟ್ಟು ಕೊಟ್ಟವರು ಯಾರು? ಬ್ರಿಟಿಷರು ಎಚ್ಚರಿಕೆ ಕೊಟ್ಟ ಮೇಲೆ ಅವರನ್ನ ಮೊದಲು ಸೋತಿದ್ದ ಕ್ಷೇತ್ರದಿಂದಲೇ ಅವಿರೋಧವಾಗಿ ಆಯ್ಕೆ ಮಾಡುವಂತಹ ಸಂದಿಗ್ಧ ಸ್ಥಿತಿಯನ್ನ ತಂದುಕೊಟ್ಟವರು ಯಾರು ಅಂತ ನೋಡಿದ್ರೆ ಅದೇ ಮನುವಾದಿಗಳ ಭೂತ ಅನ್ನೋದು ನಮ್ಮೆಲ್ಲರ ಮುಂದೆ ಎದ್ದು ನಿಲ್ಲುತ್ತೆ. ಅತ್ಯದ್ಭುತವಾದಂತಹ ಸಂವಿಧಾನವನ್ನ ದೇಶಕ್ಕೆ ಅರ್ಪಿಸಿದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶದ ಮಹಿಳೆಯರನ್ನ ಸ್ವಾವಲಂಬಿ ಮಾಡುವ ಸದುದ್ದೇಶ ಇಟ್ಕೊಂಡು ಹಿಂದೂ ಕೋಡ್ ಬಿಲ್ ಅನ್ನ ಮಾಡಿದಾಗ ಅದನ್ನ ಪ್ರಬಲವಾಗಿ ವಿರೋಧಿಸಿದ್ದು ಇದೇ ಮನುವಾದಿಯ ಮನಸ್ಥಿತಿಯ ಜನ. ಇದರಿಂದ ನೊಂದು ತನ್ನ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಈ ದೇಶದ ಮಹಿಳೆಯರಿಗೆ ಸೂಕ್ತ ಸ್ಥಾನ ಒದಗಿಸೋದಕ್ಕೆ ಸಾಧ್ಯ ಆಗ್ಲಿಲ್ವಲ್ಲ ಅಂತ ಕಣ್ಣೀರಿಟ್ಕೊಂಡು ಹೊರಗಡೆ ಬಂದಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರನ್ನ ಸ್ಥಿತಿಯನ್ನ ನೋಡಿ ಇದೇ ಮನುವಾದಿಗಳು ಪಟಾಕಿಯನ್ನ ಸಿಡಿಸಿ ಹಬ್ಬ ಆಚರಿಸಿದ್ದು ಇತಿಹಾಸದ ಪುಟಗಳಲ್ಲಿ ಅಡಗಿ ಕೂತಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸ್ನೇಹಿತರೆ, ಇದರ ನೆಕ್ಸ್ಟ್ ನಮ್ಮ ಕಣ್ಣಿಗೆ ಕಾಣೋದು ಬಾಬು ಜಗಜೀವನ್ ರಾಮ್. ದೇಶದ ಉಪಪ್ರಧಾನಿಯಾಗುವ ಮಟ್ಟಕ್ಕೆ ಬೆಳೆದ ಒಬ್ಬ ದಲಿತ ನಾಯಕನನ್ನ ಮುಗಿಸಿದ್ದು ಇದೇ ಮನುವಾದಿಯ ಮಾಧ್ಯಮಗಳು. ಹೌದು, ನೀವು ನೀವು ಕೇಳ್ತಿರ್ತಕ್ಕಂಥದ್ದು ಸತ್ಯ. ಅವರ ಮಗ ಅದ್ಯಾವುದೋ ಅತ್ಯಾಚಾರದ ಕೇಸಲ್ಲಿ ಸಿಕ್ಬಿದ್ದಿದ್ದಾನೆ ಅಂತೇಳಿ ಉಯಿಲೆ ಎಬ್ಬಿಸಿ ಅವರಿಂದ ಅಧಿಕಾರವನ್ನ ಕಿತ್ಕೊಂಡ್ರು. ಅಪ್ಪಟ ಗಾಂಧಿವಾದಿಯಾಗಿದ್ರೂ ಕೂಡ ತನ್ನ ಹುದ್ದೆಯ ಮಹತ್ವವನ್ನ ಅರ್ಥ ಮಾಡಿಕೊಂಡು ಇಂಡೋ ಪಾಕ್ ಯುದ್ಧದಲ್ಲಿ ಪಾಕಿಸ್ತಾನದ ಅಷ್ಟೂ ಸೈನಿಕರನ್ನ ಕೆಲವೇ ದಿನಗಳಲ್ಲಿ ಭಾರತದ ಸೈನಿಕರ ಮು ಎದುರುಗಡೆ ಮುಂದೆ ಮಂಡಿಯೂರುವಂತೆ ಮಾಡಿ ಪಾಕಿಸ್ತಾನವನ್ನ ಒಡೆದು ಕ ಬಾಂಗ್ಲಾದೇಶದ ಉದಯಕ್ಕೆ ಕಾರಣವಾಗಿದ್ದು ಸಹ ಇದೇ ಬಾಬು ಜಗಜೀವನ್ ರಾಮ್ ಅವರು. ಆಗ ಡಿಫೆನ್ಸ್ ಮಿನಿಸ್ಟರ್ ಆಗಿ ಜಗಜೀವನ್ ರಾಮ್ ಅವರು ಇದ್ರು ಅನ್ನೋ ಸತ್ಯವನ್ನ ಮಾತನಾಡದೆ ಹೋದ್ರೆ ಹೇಗೆ? ಅದಾದ್ಮೇಲೆ ಇದೇ ಬಾಬು ಜಗಜೀವನ್ ರಾಮ್ ಸಾಹೇಬರು ಇಂದಿರಾ ಗಾಂಧಿ ಅವರೊಟ್ಟಿಗೆ ಮುನಿಸ್ಕೊಂಡು ಕಾಂಗ್ರೆಸ್ ಅನ್ನ ಬಿಟ್ಟು ಸಾವಿರದ ಒಂಬೈನೂರ ಎಂಬತ್ತ ಒಂದರಲ್ಲಿ ತನ್ನದೇ ಆದ ಪ್ರತ್ಯೇಕ ಪಾರ್ಟಿ ಕಾಂಗ್ರೆಸ್ ಜಿ, ಜಿ ಅಂತಂದ್ರೆ ಜಗಜೀವನ್ ಅಂತ ಆ ಅನ್ನುವಂತಹ ಪಾರ್ಟಿಯನ್ನ ಕಟ್ಟಿದ್ರು. ಬರೋಬ್ಬರಿ ಮೂವತ್ತೇಳು ಸಂಸದರನ್ನ ಗೆಲ್ಲಿಸ್ಕೊಳ್ತಾರೆ ಆ ಒಂದು ಪಾರ್ಟಿಯಿಂದ. ಕಡೆಗೆ ಅವರ ಬೆಂಬಲವೇ ಇಂದಿರಾ ಗಾಂಧಿ ಅವರಿಗೆ ಬೇಕಾಗುವಂಥದ್ದು ಚೋದ್ಯವಲ್ಲದೆ ಬೇರೇನು. ಇದಾದ ನಂತರ ಜನತಾದಳ ಜೊತೆ ಈ ಒಂದು ಕಾಂಗ್ರೆಸ್ ಜೆ ಅನ್ನುವಂತಹ ಪಕ್ಷ ಇವ್ರದ್ದು ಮರ್ಜ್ ಆಗತ್ತೆ. ಸ್ನೇಹಿತರೆ, ಕ್ರಿಕೆಟ್ ಗ್ರೌಂಡ್ನಲ್ಲಿ ಬಾಲ್ ಬಾಯ್ ಆಗಿ ಪಿಚ್ ಮೇಲಿನ ಧೂಳನ್ನ ಗುಡಿಸೋದಕ್ಕೆ ನೇಮಕ ಆಗಿದ್ದಂತಹ Palwankar Baloo ಮೇಲ್ಜಾತಿಗಳ ಜಿಮ್ಖಾನಾ ಕ್ಲಬ್ಗೆ ಆಡುವಂತಹ ಅವಕಾಶವನ್ನ ಪಡೆದುಕೊಳ್ತಾರೆ. ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಜನಿಸಿದಂತಹ Palwankar Baloo ಅವರು ತಮ್ಮ ಪ್ರತಿಭೆಯ ಹೊರತಾಗಿಯೂ ಸಾಮಾಜಿಕ ಬಹಿಷ್ಕಾರವನ್ನು ಎದುರಿಸಿದ ಗಮನಾರ್ಹ ದಲಿತ ಕ್ರಿಕೆಟಿಗ ಆಗಿದ್ದಂಥವರು. ಅವರ ಕತೆ ದಲಿತ ಆಟಗಾರರಾಗಿದ್ದಂಥವರು ಐತಿಹಾಸಿಕವಾಗಿ ಎದುರಿಸ್ತಿದ್ದಂತಹ ಕಡು ಕಷ್ಟದ ಸವಾಲುಗಳನ್ನು ಎತ್ತಿ ಕನ್ನಡಿ ತೋರಿಸಿದಂತೆ ತೋರಿಸುತ್ತೆ. ಚಮ್ಮಾರ ಕುಟುಂಬದಿಂದ ಬಂದ ಬಾಲು ಬಾಂಬೆ ಜಿಮ್ಖಾನಾ ಕ್ಲಬ್ನಲ್ಲಿ ಕೆಲಸ ಮಾಡ್ತಿದ್ರು. ಬ್ರಿಟಿಷ್ ಅಧಿಕಾರಿಗಳು ಅವರ ಪ್ರತಿಭೆಯನ್ನ ಕಂಡುಹಿಡಿದು ಮತ್ತೆ ಅವರ ಬ್ಯಾಟಿಂಗ್ ಅನ್ನು ಸುಧಾರಿಸ್ಕೊಳ್ಳೋದಕ್ಕೆ ನೆಟ್ ಪ್ರಾಕ್ಟೀಸ್ ಟೈಮಲ್ಲಿ ಅವರಿಗೆ ಬೌಲಿಂಗ್ ಮಾಡೋಕೆ ಅವಕಾಶವನ್ನ ನೀಡ್ತಿದ್ರು. ಈ ಟೈಮಲ್ಲಿ ಬ್ರಾಹ್ಮಣ ಟೀಮ್ ಅಂತ ಕರೆಯಲ್ಪಡುವಂತಹ ನಗರದ ಒಂದು ಸ್ಥಳೀಯ ತಂಡ ಬ್ರಿಟಿಷ್ ತಂಡವನ್ನು ಸೋಲಿಸೋದಕ್ಕೆ ಪ್ರಯತ್ನ ಪಡುತ್ತೆ. ಬಾಲು ಅವರ ಪ್ರತಿಭೆಯ ಬಗ್ಗೆ ಗೊತ್ತಿದ್ದಂತಹ ಏನು ಬ್ರಿಟಿಷರು ಬಾಲು ಅವರನ್ನ ಇವರ ಟೀಮ್ ಒಳಗಡೆ ಸೇರಿಸ್ಕೊಳ್ತಾರೆ. ಬ್ರಿಟಿಷ್ ಅಂದ ತಕ್ಷಣ ನೀವು ಕನ್ಫ್ಯೂಸ್ ಆಗಿ ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ಹಿಂದಕ್ಕೆ ಹೋಗ್ಬಿಡಿ ಈಗಲೇ. ಬಾಲು ಗ್ರೌಂಡ್ನಲ್ಲಿ ಇತರ ಟೀಮ್ಮೇಟ್ಸ್ ಜೊತೆ ಆರಾಮಾಗಿ ಬೆರೀತಿದ್ರು ಕೂಡ ಡ್ರೆಸ್ಸಿಂಗ್ ರೂಮ್ಗೆ ಬರೋದಕ್ಕಾಗಲಿ ಅಥವಾ ಆ ಟೀಮ್ಮೇಟ್ಸ್ ಜೊತೆ ಊಟ ಮಾಡೋದಕ್ಕೆ ಆಗಲಿ ಅಂತ ಒಂದು ಅವಕಾಶಗಳು ಇರಲಿಲ್ಲ. ಒಂದು ಮಣ್ಣಿನ ಪಾತ್ರೆಯಲ್ಲಿ ಅಥವಾ ಗ್ಲಾಸಲ್ಲಿ ಅವರಿಗೆ ಟೀಯನ್ನು ಕೊಡ್ತಿದ್ರು, ಅಥವಾ ಅವರು ಮನೆಯಿಂದಲೇ ತಮ್ಮ ಕಪ್ಪನ್ನು ತರಬೇಕಾದಂಥ ಸ್ಥಿತಿ ಇತ್ತು. ಇದೊಂದು ರೀತಿ ದುಸ್ಥಿತಿ ಅಂತಲೇ ಹೇಳ್ಬೋದು. ಇತಿಹಾಸಕಾರ ರಾಮಚಂದ್ರ ಗುಹಾ ಅವರು ಬಾಲು ಅವರನ್ನು ಅಮೆರಿಕದ ಸೂಪರ್ ಸ್ಟಾರ್ಗಳಾದಂತಹ ಜಾಕಿ ರಾಬಿನ್ಸನ್ ಮತ್ತು ಮೊಹಮ್ಮದ್ ಅಲಿ ಅವರಂತಹ ನಾಗರಿಕ ಹಕ್ಕುಗಳ ಚಳುವಳಿಯ ನಾಯಕರಿಗೆ ಹೋಲಿಸಿದ್ದಾರೆ. ಈ ಮಹಾನ್ ಭಾರತೀಯ ಕ್ರಿಕೆಟಿಗ Palwankar Baloo ಅವರ ದಲಿತ ಗುರುತಿನಿಂದಾಗಿ ಅವರನ್ನು ಮರೆಮಾಚಲಾಗಿದೆ. ಅವರ ಬಗ್ಗೆ ಯಾರಿಗೂ ತಿಳಿಸಲಾಗ್ತಾ ಇಲ್ಲ. ಯಾವುದೇ ಸ್ಮಾರಕ, ಪ್ರತಿಮೆ, ಯಾವುದೇ ಪಂದ್ಯಾವಳಿಗೆ ಆತನ ಒಂದು ಹೆಸರನ್ನ ಇಡಲಿಲ್ಲ ಅನ್ನೋ ಮಾತನ್ನ ಹೇಳ್ತಾರೆ. ತೀರಾ ಅಶಿಸ್ತಿನಿಂದ ವರ್ತಿಸ್ತಿದ್ದ, ಕುಡೀತಿದ್ದ, ಎಲ್ಲರ ಮೇಲೆ ರೇಗ್ತಿದ್ದ ಅನ್ನುವಂಥ ಆರೋಪಗಳ ಪಟ್ಟಿಯನ್ನು ಮೈ ಮೇಲೆ ಧರಿಸ್ಕೊಂಡಂತೆ ಕಾಣುವಂಥ ವಿನೋದ್ ಕಾಂಬ್ಳಿಯವರು ಈ ನಮ್ಮ ದೇಶ ಕಂಡ ಅಪ್ರತಿಮ ಕ್ರಿಕೆಟಿಗ ಅನ್ನೋದನ್ನು ನೀವು ಮರೆಯಲಿಕ್ಕೆ ಸಾಧ್ಯನೇ ಇಲ್ಲ. ಸ್ಕೂಲ್ ಟೈಮಲ್ಲೇ ತನ್ನ ಸ್ನೇಹಿತ ಸಚಿನ್ ತೆಂಡೂಲ್ಕರ್ ಜೊತೆಗೆ ಸೇರಿಕೊಂಡು ಸುಮಾರು ಆರುನೂರ ಅರವತ್ನಾಲ್ಕು ರನ್ಗಳ ಒಂದು ಪಾರ್ಟ್ನರ್ಶಿಪ್ಪಲ್ಲಿ ಕಾಂಬ್ಳಿ ಅವರು ಒಬ್ಬರೇನೆ ಮುನ್ನೂರ ಮೂವತ್ತ ನಾಲ್ಕು ರನ್ನನ್ನು ಬಾರಿಸ್ತಾರೆ. ಒಂದರ್ಥದಲ್ಲಿ ಕ್ರಿಕೆಟ್ ದೇವರು ಅಂತ ಕರೆಸ್ಕೊಳ್ಳುವ ಸಚಿನ್ಗಿಂತಲೂ ವಿನೋದ್ ಕಾಂಬ್ಳಿ ಅವರು ಪ್ರತಿಭಾಶಾಲಿಯಾಗಿದ್ರು, ಒಂದು ರೀತಿ ಅತ್ಯದ್ಭುತ ಆಟಗಾರ ಆಗಿದ್ರು ಆ ಕಾಲಕ್ಕೆ ಅಂತಾನೆ ಹೇಳ್ಬೋದು. ಇವರಿಬ್ಬರ ಕೋಚ್ ಒಬ್ಬರೇ ಆದ ರಮಾಕಾಂತ್ ಅಚ್ರೇಕರ್ ಅಂತಕ್ಕಂಥವ್ರು. ಹಾಗಾಗಿ ತೆಂಡೂಲ್ಕರ್ ಅವರಿಗೆ ಸಿಗ್ತಿದ್ದಂತಹ ತರಬೇತಿ ಸೌಕರ್ಯಗಳೆಲ್ಲವೂ ಕಾಂಬ್ಳಿ ಅವ್ರಿಗೂ ಸಿಗತ್ತೆ. ಇವರಿಬ್ಬರು ಒಂದೇ ಸ್ಕೂಲಲ್ಲಿ ಓದಿದವರು. ಹಾಗಾಗಿ ಅವಕಾಶಗಳು, ತರಬೇತಿ ವಿಚಾರದಲ್ಲಿ ಕಾಂಬ್ಳಿ ಅವರಿಗೆ ಯಾವುದೇ ರೀತಿ ಅನ್ಯಾಯ ಆಗಿಲ್ಲ ಅಂತಾನೆ ಹೇಳ್ಬೋದು. ಈ ಒಂದು ಸತ್ಯವನ್ನು ಸಹ ನಾವು ಮಾತನಾಡಲೇಬೇಕಾಗತ್ತೆ. ತೆಂಡೂಲ್ಕರ್ ಮಧ್ಯಮ ವರ್ಗದವರು, ಮುಂದುವರೆದ ಜಾತಿಯವರು ಅದರಲ್ಲೂ ಸಹ. ಆದರೆ ಕಾಂಬ್ಳಿ ಸ್ಲಮ್ನಿಂದ ಬಂದವರು, ತೀರಾ ಬಡ ಕುಟುಂಬದವರು, ದಲಿತ್ ಕ್ರಿಶ್ಚಿಯನ್. ಈ ಕಾರಣದಿಂದಾಗಿ ತೆಂಡೂಲ್ಕರ್ ಬೆನ್ನಿಗೆ ಆತನ ಕುಟುಂಬ, ಸ್ಪೆಷಲ್ ಆಗಿ ಹೇಳ್ಬೇಕಂದ್ರೆ ಆತನ ಅಣ್ಣ, ಹಿರಿಯಣ್ಣ ಅಜಿತ್ ಅವರು ಊರುಗೋಲಾಗಿ ನಿಂತ ರೀತಿ ಕಾಂಬ್ಳಿ ಅವರ ಬೆನ್ನಿಗೆ ನಿಲ್ಲುವಂಥವರು ಮನೆಯಲ್ಲಿ ಬಹುಶಃ ಯಾರೂ ಇರಲಿಲ್ಲ ಅಂತ ಅನ್ಸುತ್ತೆ. ಅವರಿಗೆ ಸಿಕ್ಕಂತಹ ಅದ್ಭುತ ಯಶಸ್ಸು, ಹಣ, ಐಶ್ವರ್ಯ, ಆಸ್ತಿ, ಅಂತಸ್ತನ್ನ ಮಾನಿಟರಿಂಗ್ ಮಾಡಿ ಅವರನ್ನ ಸರಿದಾರಿಗೆ ತರೋದಕ್ಕೆ, ಮುನ್ನಡೆಸೋದಕ್ಕೆ ಯಾರೂ ಸಹ ಸಿದ್ಧ ಇರಲಿಲ್ಲ. ಕನಿಷ್ಠ ಸೈಕಿಯಾಟ್ರಿಕ್ ಹತ್ರ ಕೌನ್ಸಿಲಿಂಗ್ ಮಾಡಿಸಿದ್ರೂ ಸಹ ಕಾಂಬ್ಳಿ ಅವರ ಸ್ಥಿತಿ ಇವತ್ತಿನ ದುಸ್ಥಿತಿಯ ಮಟ್ಟಕ್ಕೆ ತಲುಪ್ತಾ ಇರಲಿಲ್ಲ. ಇದರಿಂದ ಆತನ ಕುಟುಂಬವು ದಾರಿ ತಪ್ಪಿಸಿತ್ತು ಅಂತ ಹೇಳ್ಬೋದು. ಒಂದು ಒಮ್ಮೆಲೆ ಅಷ್ಟೊಂದು ಹಣ, ಹೆಸರು, ಖ್ಯಾತಿ ಅವೆಲ್ಲವೂ ಬಂದಾಗ ಅದನ್ನು ನಿಭಾಯಿಸ್ ಹೇಗೆ ನಿಭಾಯಿಸಬೇಕು ಅನ್ನುವಂತಹ ಪರಿಜ್ಞಾನ ಆತನಿಗಾಗಲಿ ಆತನ ಕುಟುಂಬಕ್ಕಾಗಲಿ ಗೊತ್ತಿರಲಿಲ್ಲ. ಆ ಕಾರಣಕ್ಕಾಗಿ ಇದು ಸಹ ಒಂದು ಕಾರಣ ಅಂತ ಹೇಳ್ಬೋದು. ಇದೆಲ್ಲದರ ಹೊರತಾಗಿ ಸಚಿನ್ ತೆಂಡೂಲ್ಕರ್, ಕೋಚ್ ಅಜ್ರೇಕರ್, ಮುಂಬೈಯ ಕ್ರಿಕೆಟ್ನ ದಿಗ್ಗಜರಾದಂಥ ಸಮೀರ್ ಡಿಗೆ ಮುಂತಾದವರು ಕಾಂಬ್ಳೆ ಜೊತೆಯಲ್ಲಿರ್ತಾರೆ. ಆತನನ್ನು ಸುಮಾರು ಟೈಮ್ ಸರಿದಾರಿಗೆ ತಂದಿದ್ದು ಸಹ ಈ ಮೂರು ಜನ ಅಂತಾನೆ ಹೇಳ್ಬೋದು. ಆದರೂ ಸಹ ಕಾಂಬ್ಳಿ ಅವರು ತಮ್ಮ ಕೈಯಾರೆ ತಮ್ಮ ಕ್ರಿಕೆಟ್ ಭವಿಷ್ಯವನ್ನ ಹಾಳು ಮಾಡ್ಕೊಳ್ತಾರೆ. ಟೂ ಮನಿ ಡಿಸ್ಟ್ರಾಕ್ಷನ್ಸ್, ಗ್ಲಾಮರ್ ಮತ್ತು ಬಾಲಿವುಡ್ ಆತನ ವಿಫಲವಾದಂತಹ ಒಂದು ಮದುವೆ ಎಲ್ಲವೂ ಆತನಿಗೆ ಸಹಕಾರಿ ಆಗ್ಲೇ ಇಲ್ಲ ಅಂತ ಹೇಳ್ಬೋದು. ಸಾವಿರದ ಒಂಬೈನೂರ ತೊಂಬತ್ತ ಆರರ ಮೊದಲು ಕಾಂಬ್ಳಿ ತಂಡದಿಂದ ಹೊರಬಿದ್ದಿದ್ರು. ಆದ್ರೆ ಅದಾದ ನಂತರ ತೆಂಡೂಲ್ಕರ್ ಮೊಟ್ಟ ಮೊದಲ ಬಾರಿಗೆ ಕ್ಯಾಪ್ಟನ್ ಆಗ್ತಿದ್ದಂತೆ ಕಾಂಬ್ಳಿ ತಂಡಕ್ಕೆ ವಾಪಸ್ ಆಗ್ತಾರೆ. ಇವರಿಬ್ಬರ ಫ್ರೆಂಡ್ಶಿಪ್ ಬಗ್ಗೆ ನೀವು ಇನ್ನಷ್ಟು ನೋಡ್ಬೋದು, ಇದ್ರ ಕೆಳಗಡೆ ಹೇಳ್ತಾ ಹೋಗ್ತೀನಿ ಕೇಳಿ. ಇದಾದ ಮುಂದಿನ ಎರಡು ಮೂರು ವರ್ಷಗಳ ಕಾಲ ಆತನ ಪರ್ಫಾರ್ಮೆನ್ಸ್ ಅಷ್ಟೊಂದು ಚೆನ್ನಾಗಿಲ್ದಿದ್ರೂ ಸಹ ತಂಡಕ್ಕೆ ಆಯ್ಕೆ ಆಗ್ತಾನೆ ಇರ್ತಾರೆ. ಆ ಟೈಮಲ್ಲಿ ತೆಂಡೂಲ್ಕರ್ ಅವರ ಕಾರಣದಿಂದಾಗಿ ಕಾಂಬ್ಳಿ ಅವರು ತಂಡದಲ್ಲಿದ್ದಾರೆ ಅಂತ ಸುದ್ದಿಗಳು ಸಹ ಬಂದಿರ್ತವೆ. ಮುಂದೆ ಸಾವಿರದ ಒಂಬೈನೂರ ತೊಂಬತ್ತ ಏಳು ತೊಂಬತ್ತೊಂಬತ್ತರ ಮಿಡಲಲ್ಲಿ ಸಚಿನ್ ಕ್ಯಾಪ್ಟನ್ಸಿ ಕಳ್ಕೊಂಡಾಗ ಕಾಂಬ್ಳಿ ತಂಡದಿಂದ ಹೊರಗಡೆ ಬೀಳ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸಚಿನ್ ಮತ್ತೊಮ್ಮೆ ಕ್ಯಾಪ್ಟನ್ ಆಗ್ತಿದ್ದಂತೆ ಕಾಂಬ್ಳಿ ಅವರು ಮತ್ತೆ ತಂಡಕ್ಕೆ ವಾಪಸ್ ಆಗ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಒಂದ್ಸಾರಿ ತಂಡದ ಮೀಟಿಂಗ್ನಲ್ಲಿ ಕಾಂಬ್ಳಿ ಅವರ ಕೋಚ್, ಕ್ಯಾಪ್ಟನ್ ಮತ್ತೆ ಇತರ ಆಟಗಾರರ ಜೊತೆ ಜಗಳ ಆಡಿ ತೀರಾ ಅಶಿಸ್ತನ್ನ ತೋರಿಸಿದಾಗ ಆಗಿದ್ದಂತಹ ಕೋಚ್ ಅಜಿತ್ ವಾಡೇಕರ್, ಸಚಿನ್ ಇಬ್ರು ಕಾಂಬ್ಳಿ ಅವರ ಜೊತೆ ನಿಂತು ಆತನನ್ನ ತಂಡದಿಂದ ಅಶಿಸ್ತಿನ ಕಾರಣಕ್ಕೆ ಹೊರಗಡೆ ಹಾಕಬಾರ್ದು ಅಂತ ಬಿ ಸಿ ಸಿ I ಅವರ ಹತ್ರ ಕೇಳ್ಕೊಂಡಾಗ ಆಗಿದ್ದಂತಹ ಬಿ ಸಿ ಸಿ I ಅಧ್ಯಕ್ಷ ಆಗಿದ್ದಂತಹ I S Bindra Wadekar Sachin ಅವರನ್ನೇ ಬೈದಿರ್ತಾರೆ. ಸಚಿನ್ ಅವರನ್ನ ಈ ಕಾರಣದಿಂದಾಗಿ ಅವರನ್ನ ಬೈದು ಆಚೆ ಕಳಿಸಿರ್ತಾರೆ. ಇದು ಸಚಿನ್ ತನ್ನ ಬಾಲ್ಯ ಗೆಳೆಯನಿಗೆ ಮಾಡಿದಂತಹ ಇಷ್ಟೆಲ್ಲ ಸಹಾಯಗಳು, ಆತನ ಪರವಾಗಿ ನಿಂತದ್ದಂಥ ಒಂದು ಗುರುತು ಅಂತ ಹೇಳ್ಬೋದು. ತೆಂಡೂಲ್ಕರ್ ಹೊರತಾಗಿ ಬೇರೆ ಯಾರೂ ಕಾಂಬ್ಳಿ ಅವರ ಬೆನ್ನಿಗೆ ನಿಂತಿಲ್ಲ ಅಷ್ಟರ ಮಟ್ಟಿಗೆ ಅಂತ ಹೇಳ್ಬೋದು. ತೆಂಡೂಲ್ಕರ್ ಅವರ ಆಟ ತುಂಬಾ ಪೀಕ್ಸ್ ಲೆವೆಲಲ್ಲಿ ಇದ್ದ ಕಾರಣದಿಂದಾಗಿ ಆತ ಬೇರೆ ಬೇರೆ ದೇಶಗಳಲ್ಲಿ, ಅನೇಕ ದೇಶಗಳ ಕಡೆ ಹೋಗಿ ಆಟ ಆಡಬೇಕಿತ್ತು. ಈ ಕಾರಣದಿಂದಾಗಿ ಕಾಂಬ್ಳಿ ಅವರನ್ನ ಗಮನಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅನ್ನೋದು ಸಹ ಸತ್ಯ. ಯಾಕಂದ್ರೆ ಆ ಟೈಮನ್ನ ಇವರಿಗೆ ಕೊಡೋಕೆ ಆಗ್ಲಿಲ್ಲ. ಇದನ್ನೇ ನೆಪವಾಗಿಟ್ಕೊಂಡು ಸಚಿನ್ ಅವರನ್ನ ದೂರುವಂಥವ್ರು ಸಹ ಇದ್ದಾರೆ. ಅವರು ಒಂದ್ ಕಡೆ ಇರ್ಲಿ ಬಿಡಿ, ಸತ್ಯ ಯಾವತ್ತಿದ್ರೂ ಸಹ ಸತ್ಯನೇ ಅಲ್ವೇ. ಸಚಿನ್ ಹೊರತಾಗಿ ಬೇರೆ ಯಾರಾದ್ರೂ ಪ್ರಯತ್ನವನ್ನ, ಸಣ್ಣ ಮಟ್ಟದ ಪ್ರಯತ್ನವನ್ನ ಪಟ್ಟಿದ್ರೆ ಕ್ರಿಕೆಟ್ ದೇವರ ಪಕ್ಕದಲ್ಲಿ ಮತ್ತೊಬ್ಬ ಉಪದೇವರಾಗಿ ಆದ್ರೂ ಕಾಂಬ್ಳಿ ಅವರು ಇರ್ತಿದ್ರು. ದಲಿತರು ಸತ್ರೆ ಸುಡ್ಲಿಕ್ಕೆ ಸೌದಿಲ್ಲೋ ಅಂತಾರಲ್ಲ, ಹಾಗೆ ದಲಿತರ ಉಸಾಬರಿ ಯಾಕೆ ಅಂತ ಸುಮ್ಮನೆ ಇರುವಂತ ಜನರೇ ನಮ್ಮಲ್ಲಿ ಹೆಚ್ಚಾಗಿದ್ದಾರೆ. ಕಾಂಬ್ಳಿಯ ಒಂದೇ ಒಂದು ಉದಾಹರಣೆಯನ್ನ ಇಟ್ಕೊಂಡು ದಲಿತರಿಗೆ ಅಶಿಸ್ತು ಜಾಸ್ತಿ, ಅವರಿಗೆ ಯಶಸ್ಸನ್ನ ನಿಭಾಯಿಸ್ತಕ್ಕಂಥ ಶಕ್ತಿ ಇಲ್ಲ ಅನ್ನುವಂತಹ ಜನರೇ ಈಗ ಹೇಳ್ರಪ್ಪ, ಎಷ್ಟು ಜನ ದಲಿತರಿಗೆ ಆಡುವಂತಹ ಅವಕಾಶಗಳನ್ನ ಕಲ್ಪಿಸಿದಿರಿ? ಎರಡ್ ಸಾವಿರದ ಎಂಟರಲ್ಲಿ ಆರ್ ಪಿ ಐ ಪಕ್ಷದ ರಾಮದಾಸ್ ಅಠಾವಳೆ ಅವರು ಕ್ರಿಕೆಟ್ನಲ್ಲೂ ಮೀಸಲಾತಿಯನ್ನ ನೀಡಿ ಅಂತ ಲೋಕಸಭೆಯಲ್ಲಿ ಮನವಿಯನ್ನ ಮಾಡಿದಾಗ ಬಹಳಷ್ಟು ಜನ ಸಂಸದರು ಅಲ್ಲೇನು ಎಂ ಪಿಗಳಿದ್ರು ಗೊಳ್ಳಂತ ನಕ್ಕಿದ್ರು. ಆರೇಳು ವರ್ಷಗಳ ಹಿಂದೆ ಸೌತ್ ಆಫ್ರಿಕಾದ ಕ್ರಿಕೆಟ್ ಮಂಡಳಿ ಆಡುವಂಥ ಅವರ ಕ್ರಿಕೆಟ್ ತಂಡದಲ್ಲಿ ಐದು ಜನ ಕರಿಯರು ಆಟಗಾರರು ಕಡ್ಡಾಯವಾಗಿ ಇರಲೇಬೇಕು ಅನ್ನುವಂತಹ ಕಾನೂನನ್ನು ಜಾರಿ ಮಾಡಿತ್ತು. ಅದನ್ನು ವಿರೋಧಿಸಿ ನಮ್ಮ ಬೆಂಗಳೂರಿನ ಆರ್ ಸಿ ಬಿ ತಂಡದಲ್ಲಿದ್ದಂತಹ ಎ ಬಿ ಡಿವಿಲಿಯರ್ಸ್ ಎಂಬುವಂತಹ ಅದ್ಭುತ ಆಟಗಾರ ರಾಜೀನಾಮೆಯನ್ನ ಕೊಡ್ತಾನೆ ಈ ಒಂದು ಕಾರಣಕ್ಕೆ.
ರೇಸಿಸ್ಟ್ ಮನಸ್ಥಿತಿಯ ಅದೇ ಆಟಗಾರನನ್ನು ಆರ್ ಸಿ ಬಿ ಎಂಬ ಒಂದು I P L ತಂಡ, ನಮ್ಮ ಬೆಂಗಳೂರಿನ ತಂಡ ಆತನನ್ನು ಉಳಿಸ್ಕೊಳ್ತದೆ. ಆತನ ಆಟವನ್ನು ಕೊಂಡಾಡಿದ್ವಿ ನಾವೆಲ್ಲರೂ ಸೇರಿ. ಆತನ ಮನಸ್ಥಿತಿಯ ವಿರುದ್ಧ ಒಂದೇ ಒಂದು ಪ್ರತಿಭಟನೆ ಕೂಡ ದಾಖಲಾಗಲಿಲ್ಲ. ಇದು ನಮ್ಮ ಕರ್ಮ ಅಂತ ನಾವು ತಿಳ್ಕೊಬೇಕಷ್ಟೇ. ನೂರ ಇಪ್ಪತ್ತೈದು ವರ್ಷಗಳ ಒಂದು ಸ್ಪ್ಯಾನಲ್ಲಿ ಟೆಸ್ಟ್ ಕ್ರಿಕೆಟ್ನ ಇತಿಹಾಸದಲ್ಲಿ ಕೇವಲ ಆರು ಜನ ದಲಿತರಿಗೆ ಮಾತ್ರ ಅವಕಾಶ ಸಿಕ್ಕಿದೆ ಅನ್ನೋದಾದರೆ ಈ ಕ್ರಿಕೆಟ್ನಲ್ಲಿ ಅದೆಷ್ಟು ಜಾತೀಯತೆ ಇದೆ ಅನ್ನೋದು ಅರ್ಥ ಆಗತ್ತೆ. ನೀವು ಇದನ್ನ ಅರ್ಥ ಮಾಡ್ಕೊಳ್ಳೇಬೇಕು. ಇವತ್ತಿಗೂ ನೀವು ಗಮನಿಸಿ ನೋಡಿ, ಬ್ಯಾಟಿಂಗ್ ಮಾಡುವ ಬಹಳಷ್ಟು ಮಂದಿ ಮೇಲ್ಜಾತಿಯವರೇ ಆಗಿರ್ತಾರೆ. ಯಾಕಂದ್ರೆ ಬ್ಯಾಟಿಂಗ್ ಅನ್ನೋದು ಒಂದು ಸ್ಕಿಲ್ ಮತ್ತೆ ಟೆಕ್ನಿಕನ್ನು ಅವಲಂಬಿಸಿರುವಂಥದ್ದು. ಅದೇ ಬೌಲಿಂಗ್ ಅನ್ನೋದು ಒಂದು ಅದು ಎಫರ್ಟನ್ನು ಕೇಳುತ್ತೆ, ಶ್ರಮವನ್ನು ಕೇಳುತ್ತೆ. ಆ ಶ್ರಮವನ್ನು ನಂಬಿರ್ತಕ್ಕಂತಹ ಕೆಲಸ ಅದು. ಹಾಗಾಗಿ ಮುಸ್ಲಿಂ ಅಥವಾ ಶೂದ್ರ ಬೌಲರ್ಗಳೇ ಈ ಒಂದು ಬೌಲಿಂಗ್ ಟೀಮಲ್ಲಿ ಬೌಲಿಂಗ್ ಇದರಲ್ಲಿ ಆಯ್ಕೆಯನ್ನು ಆಗ್ತಾರೆ. ದಲಿತರಿಗೆ ಇದು ಯಾವುದರ ಚಾನ್ಸೂ ಇಲ್ಲ. ಚಾನ್ಸ್ ಕೊಟ್ಟರೂ ಸಹ ಅವರ ಪರ್ಫಾರ್ಮೆನ್ಸನ್ನು ತೀರಾ ಬೇಗ ಮುಗಿಸೋದಕ್ಕೆ ಸಂಚನ ಮಾಡ್ತಾರೆ. ಅದ್ಭುತವಾಗಿ ಬೌಲಿಂಗ್ ಮಾಡುವಂತಹ ಭುವನೇಶ್ವರ್ ಕುಮಾರ್, ಯುಜುವೇಂದ್ರ ಚಾಹಲ್ ಅವರು ಇವತ್ತಿನ Indian Cricket ಟೀಮಲ್ಲಿ ಎಲ್ಲಿದ್ದಾರೆ ಅಂತ ನೋಡಿದ್ರೆ ನಿಮಗೆ ಕನ್ಫರ್ಮ್ ಆಗಿ ಇದು ಅರ್ಥ ಆಗುತ್ತೆ. ಈ ಹಿಂದೆ ತಮಿಳಿನಲ್ಲಿ ಜೀವ ಅನ್ನುವಂತಹ ಒಂದು ಹೆಸರಿನ ಒಂದು ಸಿನಿಮಾ ಒಂದು ಬಂದಿತ್ತು. ಸಾಧ್ಯ ಆದ್ರೆ ನೋಡಿ, ಅಪ್ರತಿಮ ಆಟಗಾರರನ್ನ ಹೇಗೆಲ್ಲ ಮುಗಿಸ್ಬಿಡ್ತಾರೆ. ಒಳ್ಳೆಯ ಆಟಗಾರನ ಜಾತಿಯನ್ನ ಕಂಡುಹಿಡಿಯೋದಕ್ಕೆ ಬೆನ್ನನ್ನು ಸವರಿ ಜನಿವಾರವನ್ನ ಹುಡುಕ್ತಾರೆ. ಜನಿವಾರ ಸಿಕ್ಕರೆ ಮಾತ್ರ ಇವರು ಒಳಗಡೆ ಇರ್ತಾರೆ, ಸಿಗದಿದ್ರೆ ಸೀದಾ ಔಟ್ ಆಫ್ the ground. ಇವರು ಹೇಗೆ ಔಟ್ ಆಫ್ the ground ದಬ್ತಾರೆ ಅನ್ನೋದನ್ನ ಯಾವುದೇ ರೀತಿಯ ಹಿಂಜರಿಕೆ ಇಲ್ಲದೆ ತೋರಿಸಿದ್ದಾರೆ. ಇನ್ನೊಂದು ನೆಟ್ಫ್ಲಿಕ್ಸ್ ಅಲ್ಲಿ ಒಂದು ಸೀರೀಸ್ ಇದೆ, ಇನ್ಸೈಡ್ ಎಡ್ಜ್ ಅನ್ನುವಂಥ ಸೀರೀಸ್. ಅಲ್ಲೂ ಸಹ ಜಾತಿ ಅನ್ನೋದನ್ನ ತುಂಬಾ ನೀಟಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ದಯವಿಟ್ಟು ನೀವು ಅದನ್ನು ಸಹ ನೋಡಿ. ಸ್ನೇಹಿತರೆ, ಈ ನಮ್ಮ ದೇಶದಲ್ಲಿ ಎಲ್ಲಿಯವರೆಗೆ ಜಾತಿ ದೌರ್ಜನ್ಯಗಳು, ಕೊಲೆ, ರಕ್ತಪಾತಗಳು ಜೀವಂತವಾಗಿ ಇರ್ತವೆಯೋ, ಎಲ್ಲಿಯವರೆಗೆ ಮೇಲ್ಜಾತಿಯ ಜನರು ಸಹ ಪೌರ ಕಾರ್ಮಿಕರ ಹುದ್ದೆಗೆ ಅರ್ಜಿಯನ್ನ ಹಾಕ್ತಾರೋ ಅಲ್ಲಿಯವರೆಗೆ ಈ ನಮ್ಮ ದೇಶದ ಎಲ್ಲ ರಂಗಗಳಲ್ಲೂ ಸಹ, ಉದ್ಯಮಗಳಲ್ಲೂ ಸಹ ಮೀಸಲಾತಿ ಅನ್ನೋದನ್ನ ಕಡ್ಡಾಯವಾಗಿ ಇರಲೇಬೇಕಾಗತ್ತೆ, ಕಡ್ಡಾಯವಾಗಿ ಇರುವಂತೆ ನೋಡ್ಕೊಳ್ಬೇಕಾಗತ್ತೆ. ಸರ್ವರಿಗೂ ಸಮಾನ ಅವಕಾಶಗಳು, ಸಮಾನ ಹಕ್ಕುಗಳು ಸಿಗೋವರೆಗೂ ಈ ಒಂದು ಮೀಸಲಾತಿ ಅಂತಕ್ಕಂಥದ್ದು ಇರಬೇಕು ಅಂತ ನನಗನ್ಸುತ್ತೆ. ನಿಮಗೇನು ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. Thanks for watching. ನೋಡ್ತಾ ಇರಿ PeepalTV. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ.